Hi, good evening, welcome back to my channel. Evening 7:30. ನಮಾಜೆಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಹೋಗೋಣ ಅಂತ ಹೊರಟ್ವಿ. ಮಗ ಓದ್ತಾ ಕೂತಿದ್ದ, ತುಂಬ ಓದ್ತಾನೂ ಇದ್ದರೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ ಅಂದಮೇಲೆ ಬಂದೆ. ವಾಕ್ ಮಾಡ್ಕೊಂಡು ಹೋದಂಗೂ ಆಗುತ್ತೆ. ನಾನು ಒಳಗಡೆನೇ ಇರ್ತೀನಲ್ವ, ಬೋರ್ ಆಗ್ತಿರುತ್ತೆ. ಸೊ ಹಾಗಾಗಿ ಬಂದ್ವಿ. ಒಂದು 10-20 ಮಿನಿಟ್ಸ್ ವಾಕ್ ಮಾಡಿ ಹೋಗೋಣ ಅಂಥೇಳಿ. ಮತ್ತು ಮೇಲೆ ಬಂದು ಬಟ್ಟೆ ಡ್ರೈ ಆಗಿತ್ತು, ಅದನ್ನು ಒಣಗ್ಸೋಣ ಅಂತ ಬಂದೆ. ಮೇಲೆ ಲೈಟಿಂಗ್ಸ್ ಆಗಿದೆ ಗಣಪತಿದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿ ತಿಂಡಿ ಎಲ್ಲ ಮುಗಿಸಿ ಮಕ್ಕಳು ಹೋದರು. ನಂತರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಈಗ ಕಾಲೇಜ್ ಹತ್ರ ಹೋಗಬೇಕು. ನಾನು ಹೇಳಿದ್ನಲ್ಲ, ನನ್ನ ದೊಡ್ಡ ಮಗನಿಗೆ ಕಾಲೇಜ್ ಸ್ಟಾರ್ಟ್ ಆಯಿತು, ಫಸ್ಟ್ ಇಯರ್ ಡಿಗ್ರಿ. ಸೊ ಅವನ್ನ ಸ್ವಲ್ಪ ಕರ್ಕೊಂಡು ಆಫೀಸಿಗೆ ಹೋಗಿ ಬರಬೇಕು. ಸೊ ಹಾಗೆ ಹೊರಟೆ, ಹೋಗ್ತಾಯಿದ್ದೀನಿ. ಏನೋ ಒಂದು ಚೇಂಜಸ್ಸು, ಸ್ವಲ್ಪ ಹೊರಗಡೆ ಬಂದರೆ ಮನಸ್ಸಿಗೆ ನೆಮ್ಮದಿ. ಮನೆಯೊಳಗೆ ಕೂತ್ರೆ ಏನೆಲ್ಲ ಯೋಚನೆ ಎಲ್ಲರ ಲೈಫಲ್ಲೂ ಇರುತ್ತೆ. ಮೊದಲು ನಾನು ಮಕ್ಕಳನ್ನ ಕರ್ಕೊಂಡು ಹೋಗೋದು ಬರೋದು ಎಲ್ಲ ನಾನೇ ಮಾಡ್ತಿದ್ದೆ. ಈಗ ಒಂದು ವರ್ಷದಿಂದ ಸ್ವಲ್ಪ ಅವರು ಇಂಡಿಪೆಂಡೆಂಟ್ ಆಗಲಿ ಅಂತ ಹೇಳಿ ಸ್ವಲ್ಪ ಬಿಟ್ಟೆ. ಬಟ್ ಅದರಿಂದ ನನಗೂ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಇರ್ತಿತ್ತು, ಬಿಡೋದು ಬರೋದು ಅದೊಂದು ರೆಸ್ಪಾನ್ಸಿಬಿಲಿಟಿ. ಮಕ್ಳ ಕೆಲಸ ಎಷ್ಟು ಮಾಡಿದ್ರೂ ಬೇಜಾರು ಅನಿಸಲ್ಲ, ಫ್ಯಾಮ್ಲಿ ಮಕ್ಳಿಗೋಸ್ಕರ ಏನಾದರೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ರೇ ಎಲ್ಲನೂ ಮರೆಯೋಕ್ಕಾಗೋದು ಅಲ್ವಾ? ಎಲ್ಲರ ಜೀವನದಲ್ಲೂ ಇರುತ್ತೆ, ಹಾಗೆ ನಮ್ಮ ಜೀವನದಲ್ಲೂ ಇರ್ಬೋದು ಅನಿಸುತ್ತೆ. ಎಲ್ರದ್ದು ನೋಡಿದ್ರೆ ನಮ್ಮದು ಏನೂ ಇಲ್ಲ ಅನ್ಸುತ್ತೆ, ಖುಷಿಯಾಗಿದ್ದೀವೇನೋ ಅನಿಸುತ್ತೆ ನಮಗೆ. ಕಾಲೇಜ್ ಹತ್ರ ಬಂದ್ವಿ. ನಮಗೆ ಮನ್ಸು ಗಟ್ಟಿಯಾಗೋಕ್ಕೆ ನಮ್ಮ ಮನುಷ್ಯರಿಂದ ಅಂತೂ ಸಾಧ್ಯ ಇಲ್ಲ, ಬಟ್ ನಾವೇ ನಮ್ಮನ್ನ ಗಟ್ಟಿ ಮಾಡ್ಕೋಬೇಕಷ್ಟೆ. ಕಳ್ಕೊಳ್ಳೋದು ಪಡ್ಕೊಳ್ಳೋದು ಜೀವನದಲ್ಲಿ ಇದ್ದಿದ್ದೆ, ಬಟ್ ಅದರಲ್ಲೂ ನಮ್ಗೆ ಬೇಕಾದವರು ಅದು ಒಂದೇ ಟೈಮಲ್ಲಿ ಒಂದೇ ಸರಿ ಹೇಳ್ದೆ ಕೇಳದೆ ಹೋಗಿಬಿಡ್ತಾರಲ್ಲ ಲೈಫಿಂದ. ಸ್ಪೆಷಲಿ ನಮ್ಮಪ್ಪ ಯಾವತ್ತೂ ಮರೆಯೋಕ್ಕಾಗ್ದಿರೋದು. ನಮಗಿಲ್ಲ ಅನಿಸಲ್ಲ, ಬಟ್ ಇಲ್ಲ ಅಂತ ಅನಿಸ್ದಾಗ ನಮ್ಮ ಭೂಮಿನೇ ಬಾಯಿ ಬಿಡುತ್ತೇನೋ ಅನಿಸುತ್ತೆ. ಅಂದರೆ ಅಷ್ಟು ಒಂದು ನಮ್ಗೆ ಹತ್ತಿರ. ಇಲ್ಲಿ ಮನೆಗೆ ಬಂದು ಫಸ್ಟು ಇವತ್ತು ಶುಕ್ರವಾರ, ಹಾಗಾಗಿ ಜಲ್ದಿ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ನಿಂತೆ. ಆಯಿಲಿಟ್ಟು ಗರಂ ಮಸಾಲೆ ಸಾಲಿಡ್ ಹಾಕಿದೆ, ಚಕ್ಕೆ ಲವಂಗ ಎಲ್ಲ, ಮತ್ತು ಆನಿಯನ್ನ ಕಟ್ ಮಾಡಿ ಚಿಕ್ಕದಾಗಿ ಹಾಕ್ಕೊಂಡೆ ಉದ್ದುದ್ದಕ್ಕೆ, ಮತ್ತು ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಈಗ ಅದು ಫ್ರೈ ಆದ ನಂತರ ಈಗ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ, 1.5 ಸ್ಪೂನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಈಗ ಟೊಮೊಟೊ ಹಾಕೋತೀನಿ.
ಟೊಮೊಟೊ ಹಾಕ್ಕೊಂಡು ಅದು ಫ್ರೈ ಆಗಬೇಕು ಚೆನ್ನಾಗಿ. ಎಲ್ಲನೂ ಒಂದು 5-6 ನಿಮಿಷ ಫ್ರೈ ಆದ್ರೇ ಚೆಂದ. ಈಗ ಬೇಸಿಕ್ ಮಸಾಲೆ ಹಾಕೋತಿದ್ದೀನಿ. Coriander powder, salt, turmeric powder, black pepper powder ಮತ್ತು ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಂಡು ಅದು ಚೆನ್ನಾಗಿ ಆದ ನಂತರ ಇದು ತೊಳೆದಿಟ್ಟಿದ್ದೀನಿ. 4, 5, 6 ಸತಿ ತೊಳೆದಿಟ್ಟಿದ್ದೀನಿ, ಮತ್ತು ಇನ್ನೊಂದು ಸರಿ ತೊಳ್ಕೊತೀನಿ. ಮಟನ್ ಅರ್ಧ ಕೆಜಿ ಇದೆ. ಈಗ ಕರ್ಡ್ ಬೀಟ್ ಮಾಡಿಟ್ಟಿದ್ದೀನಿ, ಯಾಕೆಂದರೆ ಈಗ ಚಳಿ ಅಲ್ವಾ, ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೀಟ್ ಮಾಡಿಕೊಂಡ್ರೆ ಸಾರು ಕೂಡ ಸ್ವಲ್ಪ ಸ್ಮೂತ್ನೆಸ್ ಬರುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿರುತ್ತೆ. ಈಗ ಲೆಮನ್ ಒಂದು ಕಾಲು ಭಾಗದಷ್ಟು ಹಾಕ್ಕೊಳ್ಳಿ. ಇದರಲ್ಲಿ ನೀರು ಜಾಸ್ತಿ ಇತ್ತು ಆ್ಯಕ್ಚುಲಿ, ಅದನ್ನು ಹಾಕ್ಕೊಂಡು ನನ್ನ ಮಗ ಒಳಗೆ ಬರ್ಬೇಕಾದ್ರೆ ಕೇಳ್ತಾ ಇದ್ದಾನೆ, ಮಮ್ಮಿ ಬಿರಿಯಾನಿ ಮಾಡಿದ್ಯಾ? ಬಟ್ ಅದರದ್ದೇ ಫ್ಲೇವರ್ ಇತ್ತು, ತುಂಬ ಟೇಸ್ಟ್ ಆಗುತ್ತೆ, ಚೆನ್ನಾಗೂ ಇರುತ್ತೆ ನೋಡಿ. ಈಗ ಮಾಡಿ ಈಗ ಮತ್ತೊಂದು ಸರಿ ಮಟನ್ ತೊಳ್ಕೊಂಡೆ. ಈಗ ಮಟನ್ ಹಾಕ್ಕೋತಾ ಇದ್ದೀನಿ. ಮಟನ್ ಹಾಕ್ಕೊಂಡು ಒಂದು 5 ನಿಮಿಷ ಹೀಗೆ ಇರಲಿ, ಕೈ ಆಡಿಸಿ, ಯಾಕೆಂದರೆ ಅದರದ್ದು ಮಸಾಲೆ ಎಲ್ಲ ಹಿಡಿಸ್ಲಿ. ನಂತರ ನೀರು ಹಾಕಿ ಒಂದು ಕಾಲು ಭಾಗದಷ್ಟು ನೀರು ಆಯಿತಾ, ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿದ್ರೆ ಸಾಕು. ನಂತರ ಉಪ್ಪು ನೋಡಿದೆ, ಉಪ್ಪು ಕಮ್ಮಿ ಅನಿಸ್ತು ನನಗೆ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡು ವಿಷಲಿಗಿಟ್ಟೆ. ವಿಷಲಾಯಿತು, ಒಂದು 4 ವಿಷಲಾಯಿತು. ಅಷ್ಟೊತ್ತಿಗಾಗಲೇ ಕಸದವ್ರು ಬಂದರು, ಕಸ ಹಾಕಿದೆ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾರು ರೆಡಿ ಆಯಿತು. ಒಂದ್ಸಲಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಇದು ಲಾಸ್ಟಿಗೆ ಮಿಂಟು ಮತ್ತು ಕಾರಿಯಂಡರ್ ಲೀವ್ಸ್ ಮತ್ತು ಮೆಂತ್ಯ ಹಾಕಿದೆ, ಮೇಥಿ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. Thank you for watching. Bye.